ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಯೆರೆಮೀಯನ ಪ್ರವಾದನೆ ಗ್ರಂಥ 1ನೇ ಅಧ್ಯಾಯ 19ನೇ ವಚನ. ಅವರು ನಿನಗೆ ವಿರುದ್ಧವಾಗಿ ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ. ನಿನ್ನನ್ನು ಉದ್ಧಾರಿಸಲು ನಾನೇ ನಿನ್ನೊಂದಿಗಿರುವೆನು. ಇದು ಯೆಹೋವನಾದ ನನ್ನ ಮಾತು.
ಆಮೇನ್, ಹಾಲೆಲೂಯಾ.
ಆಮೇನ್, ಹಲ್ಲೆಲೂಯಾ.
ಅವರು
ನಿನಗೆ ವಿರುದ್ಧವಾಗಿ
ವಿರುದ್ಧವಾಗಿ ಯುದ್ಧ ಮಾಡ್ತಾರೆ ಅಂದ್ರೆ ದೇವರಿಗೆ ಸ್ತೋತ್ರ.
ಆಮೇನ್, ಹಲ್ಲೆಲೂಯಾ.
ನಿನ್ನ ಯುದ್ಧ ಏನು, ನೀನು ಗೆಲುವಾದ ಗೆದ್ದಿತಾ ಇರ್ತಾರೆ, ಆದ್ರೂ ಬಿ ಅವ್ರು ನಿನಗೆ ಸೋಲ್ಸಕ ಬರ್ತಾರ.
ಹಲ್ಲೆಲೂಯಾ.
ನೀ ಗೆದ್ದು ನಿಂತ್ರ ನಿನಗ್ ಸೋಲ್ಸಕ ಬರ್ತಾರ. ಯಾಕೋ ನೀನು ಗೆದೆ ಹೊತ್ತಿಗೆ ನಿನಗೆ ಸೋಲ್ಸಕ ಬರ್ತಾರ. ಹಾಲೆಲೂಯಾ.
ಹಲ್ಲೆಲೂಯಾ.
ಒಟ್ಟ ನಿನಗ್ ಸೋಲ್ಸಕ ಅನೇಕ ರೀತಿಲಿಂತ ಪ್ರಯತ್ನ ಪಡ್ತಾರ, ಆದ್ರೆ ದೇವರಿಗೆ ಸ್ತೋತ್ರ, ನೀನು ಸೋಲೋದಿಲ್ಲ.
ಆಮೇನ್, ಹಲ್ಲೆಲೂಯಾ.
ಯಾಕಂದ್ರೆ ಯುದ್ಧ ನಿನ್ನದಲ್ಲ, ದೇವರದಾದ. ಆ ದೇವರು ನಿನಗ ಗೆದ್ದಿಸಕ ನಿಂತಾನ ಅಥವಾ ನಿನಗೆ ಗೆದ್ದೇ ಗೆದ್ದಿತಿ, ಗೆಲ್ಲೋ ಗೆಲ್ಲುತ್ತೈತಿ.
ಆಮೇನ್, ಹಲ್ಲೆಲೂಯಾ. ಆಮೇನ್, ಆಮೇನ್.
ಹಾಲೆಲೂಯಾ. ಯುದ್ಧ ಪರಮಾತ್ಮ ನಿನಗ ಗೆದ್ದಿಸ್ತಾನ. ಒಂದು ದೇವರು ನಿನಗೆ ವರದಾನ ಕೊಟ್ಟಾನ, ಆ ಅಭಿಷೇಕ ಸಾಮರ್ಥ್ಯ ಕೊಟ್ಟನ, ಗೆದಿ ಅಂತಾನೆ ಕೊಟ್ಟನ, ಸೋಲು ಅಂತ ಕೊಟ್ಟಿಲ್ಲ. ದೇವರು ಯಾರಿಗೆ ಸೋಲಸಕ ನಿಂದ್ರಿಸಿಲ್ಲ, ಗೆದ್ಯಕ ನಿಂದ್ರಿಸ್ಯಾನ. ಹಾಲೆಲೂಯಾ. ಅವರು ನಿನಗೆ ವಿರುದ್ಧವಾಗಿ ಯುದ್ಧ ಮಾಡುವವರು, ಆದ್ರೆ ನಿನ್ನನ್ನು ಸೋಲಿಸೋದಾಗೋದಿಲ್ಲ.
ಸೋಲಿಸಲಾಗುವುದಿಲ್ಲ.
ಸೋಲಿಸೋದಾಗ ಅವ್ರ ಕೈಲಿ ಆಗೋದಿಲ್ಲ. ಅವ್ರು ಬರ್ತಾರ ಮೇಲೆ ಮೇಲೆನೆ, ಅವ್ರ ಅಂಜಿಕೆ ಹಾಕಕ್ಕ ಬರ್ತಾರ, ಭಯ ಹಾಕ್ಲಕ್ಕ ಬರ್ತಾರ, ಒಡೆಯ ಕನ್ನಕ್ಕ ಬರ್ತಾರ.
ಹಲ್ಲೆಲೂಯಾ.
ನಿನಗ್ ತುಳಿತೀನಿ, ನಿನಗ್ ಮಾಡ್ತೀನಿ, ನಿನಗ್ ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಏನೇನ್ ಹೇಳ್ತಾ ಇರ್ತಾರ. ದೇವ್ರಿಗೆ ಸೋತ್ ನಿನ್ಗ್ ಓಡಿಸ್ತೀನಿ, ನಿನಗ್ ಇದ್ ಮಾಡ್ತೀನಿ, ಅದ್ ಮಾಡ್ತೀನಿ, ಬಹಳ ಪ್ರಯತ್ನ ಪಟ್ರವೈ ಅವರು ನಿನ್ನ ಗುಡ ಗೆದ್ದಕ್ಕಾಗೋದಿಲ್ಲ.
ಹಲ್ಲೆಲೂಯಾ.
ಯಾಕ? ಆಲ್ರೆಡಿ ದೇವರು ನಿನಗ ಜಯ ಅನ್ನೋ ಕೊಟ್ಟಾನ, ಜಯ ಮಾಲೆ ಕೊಟ್ಟಾನ.
ಆಮೇನ್, ಆಮೇನ್, ಆಮೇನ್.
ಹಲ್ಲೆಲೂಯಾ. ಜೀವನದಾಗ ಜಯಮಾಲೆ ಕೊಟ್ಟಾನ.
ದೇವರಿಗೆ ಸ್ತೋತ್ರ.
ಶೈತಾನ ಕೂಡ ಓಡಾಡಕ ಒಂದು ಪ್ರಾರ್ಥನದ ಬಲ ಕೊಟ್ಟನ. ಶೈತಾನ ಓಡಿ ಬಿಡ್ತಾವ, ಮಾಟ ಮಂತ್ರ ಓಡಿ ಬಿಡ್ತಾವ, ಶತ್ರುಗಳು ಚದುರಿ ಓಡ್ತಾರ.
ಹಲ್ಲೆಲೂಯಾ. ಆಮೇನ್,
ಯುದ್ಧ ನೀನ್ ಆಡಕ್ ನಿಂತಾಗ ದೇವರಿಗೆ ಸ್ತೋತ್ರಲ್ಲಿ ನೀನ್ ಆಡ್ತಾ ಇರಲ್ಲ, ದೇವರ ಆಡ್ತಾ, ನೀ ಏನ್ ಆಡ್ತಿದಿ? ಪ್ರಾರ್ಥನಾ ಮಾಡ್ತಾರ ಖಾಲಿ ಅಷ್ಟೇ, ವಾಕ್ಯದ ತಕ್ಕ ಅಂತ ನಡೀತಿರು.
ಆಮೇನ್, ಹಲ್ಲೆಲೂಯಾ. ಆಮೇನ್,
ಅವ್ರು ಬರ್ತಾರ, ತಪ್ಪು ನಿಂದಿರಲ್ಲ, ತಪ್ಪು ನಿಂದೆ ಅಲ್ಲೇ ಅಲ್ಲ, ಅವ್ರು ಬರೇ ಬರ್ತಾರ, ತಪ್ಪು ಒರೆಸಿ ನಿನ್ನ ಮೇಲೆ ಹಾಕ್ಲಕ್ಕ ಬರ್ತಾರ. ಆದ್ರೆ ಅವ್ರದ್ದು ತಪ್ಪು ಯಾವ್ದಕ್ಕೆ ಕೆಲ್ಸಕ್ಕೆ ಬರೋದಿಲ್ಲ, ಅವರೇ ಸೋತಾಗ್ ಬಿಡ್ತಾರ.
ಹಲ್ಲೆಲೂಯಾ.
ನಿನ್ನ ಒಂದು ಪಾಯಿಂಟ್ ಮಾತು ಕೂಡ ಯಾವ್ದು ನಿನ್ನ ಮೇಲೆ ಬರೋದಿಲ್ಲ, ಅದು ನಿನ್ನ ಮೇಲೆ ಒಂದು ಮಾತಾದ್ರೂ ಬರೋದಿಲ್ಲ, ಅವ್ರಿಗೆ ಎಲ್ಲ ಉಲ್ಟಾಗ್ಬಿಡ್ತದ.
ಹಲ್ಲೆಲೂಯಾ.
ನೋಡ್ರಿ, ಯಾರು ನಿನ್ನ ಸಲಗಾಗಿ ತೋಡ್ತಾರೋ, ಇವನು ತೆಳಗ್ ಬೀಳ್ಬೇಕು ಅಂತ ತೋಡಿ ಇಡ್ತಾರೋ, ಆ ಗುಂಡಿ ತೋಡಿ ಇಡ್ತಾರೋ, ನಿನಗೆ ಬಿಸಾಕಬೇಕು ಅಂತ, ಅದ್ರಾಗ ನೀನು ಬೀಳೋದಿಲ್ಲ.
ಹಲ್ಲೆಲೂಯಾ. ಹಲ್ಲೆಲೂಯಾ.
ಅದ್ರಾಗ ಯಾರ್ ತೋಡಿರ್ತಾರೋ ನಿನಗಾಗಿ ಅವರೇ ಬೀಳ್ತಾರ.
ಆಮೇನ್, ಹಲ್ಲೆಲೂಯಾ.
ಹಾಲೆಲೂಯಾ. ದೇವರಿಗೆ ಸ್ತೋತ್ರ. ನಿಮ್ಮಲ್ಲಿ ಪರಮಾತ್ಮನ ನಿನ್ನ ದೇವರು ನಿನ್ನ ಸಂಗಡಾನ.
ಆಮೇನ್. ಆಮೇನ್. ಹಲ್ಲೆಲೂಯಾ.
ನಿನ್ನ ಯೇಸು ಸ್ವಾಮಿ ನಿನ್ನ ಸಂಗಡಾನ.
ಆಮೇನ್.
ನಿನ್ನ ಕರ್ತನು ನಿನ್ನ ಸಂಗಡಾನ.
ಆಮೇನ್.
ನಿನ್ನ ಪರಮಾತ್ಮ ನಿನ್ನ ಜೊತೆಗಿರುವಾಗ ನಿನ್ನ ವಿರೋಧ ಯಾರಾರ?
ಆಮೇನ್. ಹಲ್ಲೆಲೂಯಾ.
ನಿನ್ನ ಯೇಸು ನಿನ್ನ ಜೊತೆಗಿರುವಾಗ ನಿನ್ನ ವಿರೋಧ ಯಾರಾರ?
ಆಮೇನ್. ಹಲ್ಲೆಲೂಯಾ.
ನಿನ್ನ ಪರಲೋಕದಲ್ಲಿರುವ ನನ್ನ ತಂದೆ ಉದ್ಧಾರಕರ್ತ ನಿನ್ನ ಸಂಗಡ ಇರುವಾಗ ನಿನ್ನ ವಿರೋಧ ಯಾರಾರ?
ಆಮೇನ್.
ಪವಿತ್ರಾತ್ಮ ನಿನ್ನ ಸಂಗಡ ಇರುವಾಗ ನಿನ್ನ ವಿರೋಧ ಯಾರ್ಯಾರ? ಪವಿತ್ರಾತ್ಮ ಯಾರೊಳಗಡೆ ಪವಿತ್ರಾತ್ಮ ಎಲ್ಲಾನೋ ಅವ್ರಿಗೆ ಬಿಡುಗಡೆ ಉಂಟಾದ. ದೇವರಿಗೆ ಸ್ತೋತ್ರ. ನೀನ್ ಬಿಡುಗಡೆ ಆಗಿದ್ದ ಮಗ ಆಗಿದಿ. ನೀನು ಬಂಧನದಾಗಿಲ್ಲ, ಶಾಪದಾಗಿಲ್ಲ, ದಲಿದ್ರಾಗಿಲ್ಲ, ದುಷ್ಟಾತ್ಮದಾಗಿಲ್ಲ, ನೀ ಎದುರಾಗದೇ ಇಲ್ಲ, ಮಾಟ ಮಂತ್ರದಾಗಿಲ್ಲ, ನೀ ಎದುರ್ದಾಗಿಲ್ಲ, ದೇವರ ಒಳಗಡೆ ಆಗಿದಿ. ದೇವರ ಒಳಗಡೆ ನೀನಾಗಿರುವಾಗ ದೇವರಿಗೆ ಸ್ತೋತ್ರ. ನಿನ್ನ ಯುದ್ಧಕ್ಕ ಬಂದ್ರೆ ದೇವರಲ್ಲಿ ಯುದ್ಧ ಆಡ್ತಾನ, ಸೋಲ್ತಾರ ಅವರು.
ಆಮೇನ್. ಹಲ್ಲೆಲೂಯಾ.
ನೀನ್ ದೇವರ ಒಳಗಡೆ ಆಗಿದ್ದಿ, ನೀನ್ ಅಂಜಬೇಡ, ನೀನು ಭಯ ಪಡಬೇಡ.
ಆಮೇನ್.
ನಿನ್ನ ಏನ್ ಒಳಸಂಚಾವ ಎಲ್ಲ ಸುಟ್ಟೋಗ್ತಾವ. ನಿನ್ನ ಸಲಗಾಗಿ ಏನು ಒಳಸಂಚು ಮಾಡ್ತಾ ಇದ್ದಾರೋ ದೇವರ ಮಕ್ಕಳಿಗೆ, ಯೇಸು ಸ್ವಾಮಿ ಮಕ್ಕಳಿಗೆ ಹೆಂಗ ಬಿಸಾಕಬೇಕು, ಹೆಂಗ ನಡಿಬೇಕು ಅಂತ ಆ ಶೈತಾನ ಪ್ಲಾನ್ ಮಾಡಕತ್ತಾನೋ ಆ ಶೈತಾನನು ನಾಶವಾಗ್ತಾನ.
ಆಮೇನ್. ಹಲ್ಲೆಲೂಯಾ.
ಅನೇಕ ರೀತಿಲಿಂತ ಶೈತಾನ ಪ್ಲಾನ್ ಮಾಡ್ತಾನ. ನಿನಗೆ ತುಳಿಬೇಕು, ನಿನಗ ಇದು ಮಾಡ್ಬೇಕು, ನಿನಗ ಓಡಿಸ್ಬೇಕು, ನಿನಗ ಎಲ್ಲಾ ಕೆಲ್ಸದಲ್ಲಿ ಸಫಲ ಆಗ್ಬಾರ್ದು, ನೀನ್ ಮಾಡೋ ಕೆಲ್ಸದಾಗ ಫೇಲ್ ಆಗ್ಬೇಕು, ನೀ ದುಡಿಯೋ ಹಣದಾಗ ಎಲ್ಲ ನಿನಗಾಗಿ ಆಗಿರ್ಬಾರ್ದು, ದೌಖಾನಿಗ್ ತಿರುಗಬೇಕು, ಅದು ಇದು ಬಿಮಾರಿ ತಂದಿರ್ಬೇಕು, ರೋಗ ತಂದಿರ್ಬೇಕು, ಮನ್ಯಾಗ ಬರ್ಕತ್ತಿರ್ಲಾರ್ದಾಗ ಮಾಡಿರ್ಬೇಕು. ಅನೇಕ ರೀತಿಲಿಂತ ತೊಂದರೆ ಕೊಡ್ತಾನ ಶತ್ರು ಮುಖಾಂತರ, ಅವ್ರ ಮುಖಾಂತರ, ಇವ್ರ ಮುಖಾಂತರ. ದೇವರಿಗೆ ಸ್ತೋತ್ರ. ಎಲ್ಲಾ ರೀತಿಲಿಂತ ನಿನಗೆ ಸೋಲ್ಸಕ್ ಟ್ರೈ ಮಾಡ್ತಾನ. ಆದ್ರೆ ಗೆದ್ಯೋನವನಲ್ಲ, ಗೆಲ್ಲಿಸೋ ದೇವರು ನಿನ್ನ ಸಂಗಾಡಾನ ಯೇಸು ಸ್ವಾಮಿ, ಆತನೇ ನಿನಗೆ ಜಯ ಕೊಡ್ತಾನ.
ಹಲ್ಲೆಲೂಯಾ. ಆಮೇನ್.
ಅದು ಈಗ ಪೂರ್ತಿಯಾಗ ಅವ್ರು ಅಂತಿರ್ಬೋದು, ಅನಲಿ.
ಹಲ್ಲೆಲೂಯಾ.
ಈಗ ಪೂರ್ತಿಯಾಗ ಅವ್ರು ಮಾತಾಡ್ಕೊಂತಿರ್ಬೋದು, ಮಾತಾಡ್ಕೊಲಿ.
ಆಮೇನ್.
ಈಗಿನ ಪೂರ್ತಿಯಾಗ ಏನನ್ ಹೇಳ್ತಿರ್ಬೋದು, ಹೇಳ್ತಾ ಇರ್ಲಿ. ನೀನು ಮೌನವಾಗಿ ಇದ್ದು ಪ್ರಾರ್ಥನೆ ಮಾಡು. ನಿನ್ನ ಕರ್ತನಾದ ಯೇಸು ಸ್ವಾಮಿ ನಿನಗೆ ಜೀವನದ ಜಯಮಾಲೆ ಕೊಡ್ತಾನ. ಇದ್ದುದಾಗ ನೀನು ಸೋಲೋದಿಲ್ಲ, ಅದ್ರಾಗ ನಿನಗ ಜಯ ಕೊಡ್ತಾನ.
ಆಮೇನ್.
ಅಲ್ಲೆಲೂಯಾ. ವಾಕ್ಯ ಓದ್ಕೊಂಡು ಇನ್ನೊಂದ್ಸಲ.
ಅವರು ನಿನಗೆ ವಿರುದ್ಧವಾಗಿ ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ. ನಿನ್ನನ್ನು ಉದ್ಧಾರಿಸಲು ನಾನೇ ನಿನ್ನೊಂದಿಗಿರುವೆನು.
ಹಾಲೆಲೂಯಾ. ನಿನ್ನನ್ನು ಉದ್ಧಾರಿಸುವ ದೇವರು ನಿನ್ನ ಜೊತೆಗಾನ, ನಮ್ಮ ಸಂಗಡಾನ. ಯಾಕ ಭಯ ಪಡ್ತೆ? ಕರ್ತನು ಆನ ಅಂತ ನಿನಗ ಗೊತ್ತಾದ, ಯುದ್ಧ ಮಾಡೋರಿಗೆ ಗೊತ್ತಿಲ್ಲ.
ಹಲ್ಲೆಲೂಯಾ.
ದೇವರು ನಿನ್ನ ಸಂಗಡಾನ ಅಂತ ನಿನಗೂ ಗೊತ್ತದ, ಅವ್ರಿಗೆ ಗೊತ್ತಿಲ್ಲ, ವೈರಿಗೆ ಗೊತ್ತಿಲ್ಲ, ಶತ್ರುಗ್ ಗೊತ್ತಿಲ್ಲ. ಶೈತಾನನು ನಿನ್ನ ಬಲೆಗ್ ಬಂದ್ರೆ ಸಾಕು ಸುಟ್ಟೋಗ್ತಾನ. ದೇವರು ನಿನ್ನ ಸಂಗಡಾನ ಅಂತ ಅವ್ರಿಗೇನು ಗೊತ್ತರಿ? ನಿನಗ್ ಗೊತ್ತದ. ನೀನ್ ಪ್ರಾರ್ಥನೆ ಮಾಡು, ನೀನು ಪ್ರಾರ್ಥನೆ ಮಾಡು.
ಸ್ತೋತ್ರ. ಸ್ತೋತ್ರ.
ನಿನ್ನ ಕರ್ತನು ನಿನ್ನ ಸಂಗಡಾನ, ನೀನು ಪ್ರಾರ್ಥನೆ ಮಾಡು. ನಿನ್ನ ದೇವರು ನಿನ್ನ ಸಂಗಡಾನ, ನೀ ಪ್ರಾರ್ಥನೆ ಮಾಡು. ಅವ್ರು ಎಷ್ಟೋ ಎಷ್ಟು ಜನ ಬರ್ತಾರಂತ ಭಯನ, ಹಂಗ ಮಾಡ್ತಾರಂತ ಭಯನ, ಹಿಂಗ ಮಾಡ್ತಾರಂತ ಭಯನ, ಶೈತಾನ ಅವ್ರ ಪ್ಲಾನ್ ಹಾಕ್ಯಾನಂತ ಭಯನ, ಅವ್ರಿಗೆ ತಲೆಗೆ ಹಾಕ್ಯಾನಂತ ಭಯನ, ಅದು ಶೈತಾನ ಕೆಲ್ಸ.
ನಿನಗ ಅನ್ಸಕತ್ತದ ಶೈತಾನ್ ನಿನಗೆ ತುಳಿತಾನ, ಬೈತಾನ, ಏನಾರ ಮಾಡ್ತಾನ, ಭಯ ಉಂಟಾಗ್ಲಕ. ಭಯ ಅಲ್ಲದು, ಶೈತಾನ ನಿನ್ನ ತಲೆಗೆ ಹಾಕ್ಲಕತ್ತಾನ. ದೇವರಿಗೆ ಸ್ತೋತ್ರ. ಇವತ್ತಲ್ಲಿಂತ ಕರ್ತನು ಯುದ್ಧ ಆಡ್ತಾನ.
Amen. Hallelujah.
ಅವ್ರು ಏನು ಮಾಡಕ್ ಸಾಧ್ಯ ಇಲ್ಲ, ಅವನು ಏನು ಮಾಡಕ್ ಸಾಧ್ಯ ಇಲ್ಲ. ಯಾ ಶೈತಾನ ನಿನ್ನ ಮುಂದೆ ಬಂದು ನಿಂದ್ರಕ ಸಾಧ್ಯನೇ ಇಲ್ಲ. ಹಲ್ಲೆಲೂಯ.
Hallelujah.
ಕರ್ತನು ನಿನ್ನ ಮುಂದೆ ಆನ.
Amen.
ಮೋಶನ ಸಂಗಡ ಇರೋ ದೇವರು ನಿನ್ನ ಸಂಗಡಾನ.
Amen.
Hallelujah. ದೇವರಿಗೆ ಸ್ತೋತ್ರ. ಯುದ್ಧ ಮಾಡಕ ಬರ್ತಾರಂತಂದ್ರೆ ಅವ್ರು ಏನಾದ್ರೂ ಹತ್ಯಾರ ತರ್ಲಿ, ತಲವಾರ, ಬಿಲ್ಬಾಣನ, ಹಲ್ಲೆಲೂಯ, ಏನ್ ಬಾಣನ, ವಸ್ತುನ, ಅದುನ, ಇನ್ನ ನಿನ್ ಬಲಿ ಏನಾದ ದೇವರನ, ಅವ್ರ ಬಲಿ ಎಲ್ಲಾ ಇದ್ದಕ್ಕೋ. ಆಗಿನ ಕಾಲದಾಗ ಇದ್ದಾಡಕ ಅದು ಇದು ಇದು ಎಲ್ಲ ಎಲ್ಲಗಳು ತರ್ತಿದ್ರು. ದೇವರಿಗೆ ಸ್ತೋತ್ರ. ತಯಾರಾಗಿತ್ತು. ದಾವೀದನ್ ಬಲಿ ಏನಿತ್ತು? ಯೆಹೋವನಿದ್ದ.
Amen.
ದಾವೀದನ್ ಬಲಿ ಏನಿದ್ದ? ಯೆಹೋವನಿದ್ದ.
Amen.
Hallelujah. ಯುದ್ಧಕ್ಕಂತ ಹೋಗುವಾಗ ಗೋಲಿಯಾತನಿಗೆ ಹೊಡಿಯುವಾಗ ಏನ್ ತಗೊಂಡೋದ? ದೇವರ ಜೊತೆಗಿದ್ದ.
Amen.
ಏನ್ ಅವಶ್ಯಕತೆ ಇದ್ದಿದ್ದಿಲ್ಲ ಆತನಿಗೆ.
Hallelujah.
ಅದು ತಗೊಂಡು ಹೊಡಿತೀನಿ, ಕತ್ತಿ ತಗೊಂಡು ಹೊಡಿತೀನಿ, ಬಾಣ ತಗೊಂಡು ಹೊಡಿತೀನಿ, ಅದು ಸೇಫ್ಟಿ ಹಾಕಂತೀನಿ, ಏನ್ ಹಾಕಂತೀನಿ, ಇದ ಕ್ಯಾಪ್ ಹಾಕಂತೀನಿ, ಸೇಫ್ಟಿದು ಇದ್ ಹಾಕಂತೀನಿ, ಏನಿಲ್ಲ. ದೇವರು ದಾವೀದನ ಜೊತೆಗಿದ್ದ. ದಾವೀದನು ದೇವರ ಹೆಸರ ಮೇಲೆ ಹೋಗಿ ಗೋಲಿಯಾತನಿಗೆ ಹೊಡೆದ. ಗೋಲಿಯಾತನು ತೆಳಗೆ ಬಿದ್ದ.
Amen. Hallelujah.
ಬರ್ತಾ ಇದ್ದ ಗೋಲಿಯಾತನು, ಬರಕತ್ತಿದ್ದ ಆತ.
Hallelujah. Amen.
ಈ ಕಡೆ ದಾವೀದ ಹೋಗ್ತಾ ಇದ್ದ. ಅವ್ರ ಎದ್ರ ಬಿದ್ರ ಬಿದ್ರ ಯಾರು?
ಗೋಲಿ.
ದೇವರ ಮಗ ಬಿದ್ದಿಲ್ಲ, ವೈರಿ ಬಿದ್ದ, ಶತ್ರು ಬಿದ್ದ, ಶೈತಾನನ ಒಳಗಡೆ ಆಗಿದ್ದವನು ಬಿದ್ದ.
Amen. Amen.
ದೇವರ ಮಗ ಎದ್ದು ನಿಂತ, ಯುದ್ಧ ಗೆದ್ದು ಬಂದ.
Amen. Amen. Hallelujah.
ನಿಮಗೂ ಕೂಡ ಗೆದ್ದಿಸ್ತಾನ.
Amen.
ಕಣ್ಣಿಗೆ ಕಾಣಕತ್ತಾರ, ಕಾಣಕತ್ತಾರ, ಮುಂದೆ ಬರಕತ್ತಾರ, ಬರ್ಲಕತ್ತಾರ, ಏನ ನಂತರ ದೇವರು ಮಾತಾಡ್ತಾನ.
Amen.
ನೀ ಮೌನವಾಗಿರು, ನೀ ಮೌನವಾಗಿರು.
Hallelujah. ದೇವರಿಗೆ ಸ್ತೋತ್ರ.
ದೇವರಿಗೆ ಸ್ತೋತ್ರ.
ಆಮೇನ್.
ಬರೋರು ಬರ್ತಾ ಇದ್ದಕ್ಕಾಗಿ ಪರಮಾತ್ಮ ಗೊತ್ತಿಲ್ಲ, ಗೊತ್ತದ, ದೇವರಿಗೆ ಗೊತ್ತದ. ಅವ್ರು ಬರಕತ್ತಾರ, ಅವ್ರು ಮಾಡಕತ್ತಾರ, ಅವ್ರು ನೋಡಕತ್ತಾರ. ಕರ್ತನಿಗೆಲ್ಲಾ ಗೊತ್ತಾದ,
ಆಮೇನ್. ಹಲ್ಲೆಲೂಯಾ.
ದೇವರಿಗೆಲ್ಲಾ ಗೊತ್ತಾದ.
ದೇವರಿಗೆ ಸ್ತೋತ್ರ.
ಪರಮಾತ್ಮ ಇವತ್ತ ಅವ್ರನ್ನ ಬಿಸಾಕ್ತಾನೆ. ಬೇರೆ ಇವತ್ತ ಇಲ್ಲ, ಇವತ್ತ ಸಾಯಂಕಾಲ ಬಿಸಾಕ್ತಾನೆ, ಈಗ ಬಿಸಾಕ್ತಾನೆ.
ಹಲ್ಲೆಲೂಯಾ.
ಈಗ ಬಿದ್ದಿರ್ತಾರ ಅವರು, ಬಿದ್ದೋಗಿರ್ತಾರ ಅವರು.
ಯೇಸುವಿನ ನಾಮದಲ್ಲಿ.
ದೇವರ ಮಕ್ಕಳ ಮುಂದ ನಿಂದ್ರಾಕ ಯಾರ ಕೈಲಿ ಸಾಧ್ಯನೇ ಇಲ್ಲ. ಕಾರಣ ದೇವರ ಜೊತೆಗಿರ್ತಾರ. ಯಾರ ಜೀವನದಾಗ ದೇವರಾನೋ ಅವ್ರ ಜೀವನದಾಗ ಇನ್ನೊಬ್ಬರು ಇರಕ್ಕೆ ಸಾಧ್ಯನೇ ಇಲ್ಲ. ನಿನ್ನ ಮುಂದೆ ದೇವರಾನ, ನಿನ್ನ ಸಂಗಡ ದೇವರಾನ ಇದ್ದ ನಿನ್ನದಾದ, ಅವ್ರದಲ್ಲ. ಜಯ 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 ಜಯ. ದೇವರು ನಿನಗೆ ಜಯ ಕೊಡ್ತಾ ಇದ್ದಕ್ಕಾಗಿ ಸ್ತೋತ್ರವಾಗಲಿ. ದೇವರು ಜಯ ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿನ್ನ ಸಂಗಡ ಇರುವಾಗ ಇನ್ನೊಬ್ರು ಯಾರನ್ನು ಇರ್ತಾರೇನ್ರಿ? ಯಾರಿರಲ್ಲ. ದೇವರ ಮಕ್ಕಳು ಕೂಡ ದೇವರೇ ಇರ್ತಾನ. ದೇವರು ನಿಮ್ಮ ಜೀವನದಾಗ ನಿನ್ನ ಮುಂದ ಅಂತಂದ್ಮೇಲೆ ಆಯ್ತು, ದೇವರೇ ಇರ್ತಾನ, ಬೇರೆ ಯಾರು ಇರಲ್ಲ, ಸಾಧ್ಯನೇ ಇಲ್ಲ. ಇನ್ನೊಬ್ಬರು ಬಂದು ಸೇರಕ್ ಸಾಧ್ಯನೇ ಇಲ್ಲ, ಇನ್ನೊಬ್ಬರು ಬಂದು ನಿಂದ್ರಕ ಸಾಧ್ಯನೇ ಇಲ್ಲ. ನಿನ್ನ ಮುಂದೆ ದೇವರು ಇರುವಾಗ ದೇವರೇ ನಡೆಸ್ತಿರ್ತಾನ. ಇನ್ನೊಬ್ರು ಬಂದು ನಿಂದಿರ್ತೀನಿ ಮುಂದ ಅಂತಂದ್ರೆ ಸುಟ್ಟೋಗ್ತಾರ.
ಶೈತಾನನು ಸುಟ್ಟೋಗ್ತಾನ.
ಸುಟ್ಟು ನಾಶವಾಗ್ತಾನೆ ಸ್ವಾಮಿ.
ಹಲ್ಲೆಲೂಯಾ. ಮಾಟ ಮಂತ್ರಗಾರನು ಸುಟ್ಟೋಗ್ತಾನ.
ಸುಟ್ಟು ಬೂದಿ. ಹಲ್ಲೆಲೂಯಾ.
ಏಳು ದಾರ್ಲಿಂತ ಚೆದರೋಗ್ತಾನ.
ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ಯಾವುದು ಏನೇನು ಪ್ಲಾನು ಯಾವುದು ನಿನ್ನ ವಿರುದ್ಧ ನಡೆಯೋದಿಲ್ಲ.
ಆಮೆನ್. ಹಲ್ಲೆಲೂಯಾ.
ಯಾಕ? ದೇವರು ನಿನ್ನ ಜೊತೆಗೆ ಅನ. ದೇವರು ಒಂದು ನಿನಗಾಗಿ ಎಲ್ಲಾ ಪ್ಲಾನ್ಗಳು ಸಕ್ಸಸ್ ಮಾಡಿಟ್ಟಿರ್ತಾನ. ಅವ್ರ ಪ್ಲಾನು ನಿನ್ನ ಜೀವನದಾಗ ನೆರವೇರೋದಿಲ್ಲ, ನಿನ್ ದೇವರ ಪ್ಲಾನೇ ನಿನ್ನ ಜೀವನದಾಗ ನೆರವೇರ್ತದೆ.
Amen. Amen.
ವಾಕ್ಯದಾಗಲಿ, ಪ್ರಾರ್ಥನದಾಗಲಿ, ಉಪವಾಸದ ಪ್ರಾರ್ಥನೆಗಾಗ್ಲಿ, ಆರಾಧನೆ ಮಾಡೋದಾಗ್ಲಿ, ದೇವರು ನಿನಗೊಂದು ನೇಮಕ ಮಾಡಿರ್ತಾನ.
Amen.
ಅದು ಬಿಸಾಕಕ್ಕ ಬಂದ ಶೈತಾನನು ಏಳು ದಾರ್ಲಿಂತ ಚೆದರಿ ಹೋಗ್ತಾರ. ಬಿಸಾಕಕ್ಕ ಬಂದರ ಶೈತಾನ್ ಯಾರ ತಲೆಗೆ ಹಾಕಿರ್ತಾನ ಅವರು ಏಳು ದಾರ್ಲಿಂತ ಚೆದ್ರ. ಅವ್ರು ಇವತ್ತು ಕಾಣಕತ್ತಾರಂದ್ರೆ ನಾಳೆ ಕಾಣೋದಿಲ್ಲ.
Amen.
ಯುದ್ಧ ಸಮೀಪ ಆಯ್ತಂದ್ರೆ ಅವ್ರು ನಿನ್ನ ಮುಂದೆ ಯಾಕೆ ಬರ್ತಾರ್ರಿ?
Hallelujah.
ಯುದ್ಧ ಮುಗಿದ್ಮ್ಯಾಗ ಆಯ್ತು ಕಲಾಸ್, ನಿನ್ನ ಮುಂದೆ ಕಾಣೋದಿಲ್ಲ. ಎಲ್ಲಂತ ಹುಡುಕ್ತ ಅವ್ರಿಗೆ? ಎಲ್ಲಿ ಹುಡುಕಿದ್ರು ಬಿ ಸಿಗೋದಿಲ್ಲ. ಯುದ್ಧ ಮುಗಿದೋಗ್ತದ.
Amen.
ಈಗ ಯುದ್ಧ ಏನ್ ಕಣ್ಣಿಗೆ ಕಾಣಕತ್ತದ, ಅವ್ರು ಬರಕತ್ತಾರ, ಅವ್ರು ಮಾಡಕತ್ತಾರ, ಅವ್ರ ದೇವ್ರಿಗೆ ಸ್ತೋತ್ರ. ಅಂಜಬೇಡ, ಪ್ರಾರ್ಥನಾ ಮಾಡ್ರಿ. ದೇವ್ರಿಗೆ ಸ್ತೋತ್ರ. ಯುದ್ಧ ಖತಮ್ ಆಗ್ತದ. ಯುದ್ಧ ಗೆದ್ದಿಸ್ತಾನ ದೇವರು. ಯುದ್ಧ ನೀನೇ ಗೆದ್ದಿತಿದಿ, ಸೋಲೋರು ನಿನ್ನ ಕಣ್ಣ ಮುಂದೆ ಕಾಣೋದಿಲ್ಲ.
Amen. Hallelujah.
ಎಲ್ಲಿಗೆ ಹೋಗಿರ್ತಾರ? ಅವ್ರಿಗೆ ಪರಮಾತ್ಮ ಓಡಿಸಿರ್ತಾನ.
Hallelujah.
ಏಳು ದಾರ್ಲಿಂತ ಚೆದುರೋಗಿರ್ತಾರ.
Amen. Hallelujah.
ನೀನೇ ಅಲ್ಲಿ ಸ್ಥಾನದಾಗ ಬೆಳಕಾಗಿ ಇರ್ತದೆ, ನೀನೇ ನಿನ್ನ ಮನೆಯಾಗ ಬೆಳಕಾಗ್ತದೆ, ನೀನೇ ನಿನ್ನ ಕುಟುಂಬದಾಗ ಬೆಳಕಾಗ್ತದೆ, ನೀನೇ ಯುದ್ಧ ಗೆದ್ದು ಕೇಸಿ ಜಯವನ್ನು ಹೊಂದ್ಕೊಂಡು ಬೆಳಕಾಗಿ ನಿಂದಿರ್ತದಿ.
Amen. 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 Hallelujah.
ಯಾರು ನಿನ್ನ ಮುಂದೆ ನಿಂದ್ರೋದಿಲ್ಲ. ಇವತ್ತು ಆರು ಅಂತಂದ್ರೆ ನಾಳೆಗೆ ಇರಲ್ಲ ಮಗಳೇ.
Hallelujah. Amen.
ಇವತ್ತು ಆರು ಅಂದ್ರೆ ನಾಳೆಗೆ ಇರಲ್ಲ ಮಗನೇ. ಇವತ್ತು ಆರು ಅಂತಂದ್ರೆ ಹುಡುಕಿದ್ರೆ ಸಿಗಲ್ಲ ಅವರು.
Amen.
ನಾಳೆ ದಿವ್ಸ ನಿನ್ನ ಜೀವನದಾಗ ಇರೋದಿಲ್ಲ.
Amen. Hallelujah.
ಇವತ್ತ ಕಾಣೋರು ನಾಳೆಗಿರಲ್ಲ.
Hallelujah.
ಪರಮಾತ್ಮ ಇವತ್ತು ಬ್ಯಾನ, ನಾಳೆಗ್ ಬ್ಯಾನ, ನಾಡ್ದು ಬ್ಯಾನ, ಇಗೋ ಇಗೋ ಅಂತಾರ ನಿನ್ನ ಸಂಗಡ ಇರ್ತಾನ.
Amen. Hallelujah.
ನೀ ಉದ್ಧಾರ ಆಗಿದ ಮಗಳಾಗಿದ್ದಿ, ದೇವರು ನಿನ್ನ ಸಂಗಡನ. ಉದ್ಧಾರ ಆಗಿದ್ದ ಮಗನಾಗಿದ್ದಿ, ದೇವರು ನಿನ್ನ ಸಂಗಡನ.
Amen. Amen. Amen.
Hallelujah.
Amen.
ದೇವರು ನಿನ್ನ ಸಂಗಡನ. ಇದ್ದಕ್ಕ ಬರ್ತಾರ, ಚಿಂತೆ ಮಾಡಗತ್ಯ. ನಾಳೆಗೆ ಏನ್ ತಯಾರು ಮಾಡ್ಬೇಕು, ಹೆಂಗ ಮಾಡ್ಬೇಕು, ನಾಳೆ ಹೆಂಗ ಮಾಡಮು, ಇದ್ದಕ್ಕಂತ್ರ ಅವ್ರು ತಯಾರಾಗ್ಯದ, ನನ್ ಪ್ರಾರ್ಥನೆ ಕೂಡಕ್ ಆಗವಲ್ದು, ಕುಟುಂಬ ಪ್ರಾರ್ಥನಕ್ ಆಗವಲ್ದು, ಪ್ರಾರ್ಥನೆ ಮಾಡಕ ಏನ್ ಇದಾಗವಲ್ದು ಅಂತ ಅಡಗತ್ತಿದ. ದೇವ್ರಿಗೆ ಸ್ತೋತ್ರ. ದೇವರಾನ ಕರ್ತನಾನ ನಿಮ್ಮ ಮುಂದೆ, ಯೇಸು ನಿಮ್ಮ ಸಂಗಡಾನ, ದೇವರು ನಿಮ್ಮ ಜೊತೆಗಾನ.
Amen. Amen.
ನಾಳೆದ ಬಗ್ಗೆ ಆಲೋಚನೆ ಮಾಡ್ಬೇಡ್ರಿ. ನಾಳೆದ ತಂದು ತಾನೇ ಚಿಂತೆ ಮಾಡ್ತದ, ತಂದು ತಾನೇ ಚಿಂತೆಗೆ ಬಿದ್ದ್ಬಿಡ್ತದ ನಾಳೆ ದಿವಸ.
Amen. Hallelujah.
ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
Amen.
ಕರ್ತನ ನಿಮ್ಮ ಮುಂದೆ ಆನ.
Amen.
ನಾಳೆಗೋಸ್ಕರ ಚಿಂತೆ ಮಾಡ್ಬೇಡ್ರಿ, ಇವತ್ತಿನಗೋಸ್ಕರ ಚಿಂತೆ ಮಾಡ್ಬೇಡ್ರಿ, ಯಾವತ್ತಿನಗೋಸ್ಕರ ಚಿಂತೆ ಮಾಡ್ಬೇಡ್ರಿ.
Amen. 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 Amen.
ನಿನ್ನ ಜೊತೆಗೆ ದೇವರಾನ. ಯುದ್ಧ ನಿನ್ನದಲ್ಲ, ಯುದ್ಧ ದೇವರದಾದ, ಯುದ್ಧ ನೀ ಗೆದ್ದಿತಾ ಇದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥನೆ ಮಾಡೋ.
ಪರಲೋಕದ ಒಡೆಯ ಸ್ವಾಮಿ, ಪ್ರವಾದಪ್ಪ ಯೆರೆಮೀಯ ಪ್ರವಾದನೆ ಗ್ರಂಥ ಸ್ವಾಮಿ 1ನೇ ಅಧ್ಯಾಯ 19ನೇ ವಚನ, ಅವರು ನಿನಗೆ ವಿರುದ್ಧವಾಗಿ ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ.
ಏಸಪ್ಪ ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ. ತಂದೆ ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ.
ನಿನ್ನನ್ನು ಉದ್ಧಾರಿಸಲು ನಾನೇ ನಿನ್ನೊಂದಿಗಿರುವೆನು. ಇದು ಯೆಹೋವನಾದ ನನ್ನ ಮಾತು ಅಂತ ಹೇಳಿದ ರಾಜ್ಯ.
ಹೌದು ರಾಜ, ಸ್ತೋತ್ರ.
ಇವತ್ತು ನೀನು ಮಾತಾಡಿದಕ್ಕಾಗಿ ಸ್ತೋತ್ರವಾಗಲಿ.
ಸ್ತೋತ್ರ. ಸ್ತೋತ್ರ.
ತಂದೆಯಾದ ದೇವ ಕರ್ತನೆ, ಅಪ್ಪ, ನಮ್ಮ ವಿರುದ್ಧ ಮಾಡೋರು ಸ್ವಾಮಿ, ಅವರು ನಾಶವಾಗುವರು ಅಂತ ಹೇಳಿದ ಕರ್ತನೆ.
ಯೇಸು ಮಸಿಯ ಸ್ತೋತ್ರ. ತಂದೆ ಸ್ತೋತ್ರ.
ಹಾಲೆಲೂಯಾ ಪ್ರಭು. ವಿರೋಧಿಗಳು ಚೆದರಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ವೈರಿಗಳ ನಾಶವಾಗಿದ್ದಕ್ಕಾಗಿ ಸ್ತೋತ್ರ.
ದೇವರಿಗೆ ಸ್ತೋತ್ರ.
ಶೈತಾನ ಕುತಂತ್ರ ತಂತ್ರಗಳು ಸುಟ್ಟೋಗಿದ್ದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ಮಾಟ ಮಂತ್ರಗಾರರು ಸ್ವಾಮಿ, ಅವರು ಬಿದ್ದೋಗಿದ್ದಕ್ಕಾಗಿ ಸ್ತೋತ್ರವಾಗಲಿ.
ಯೇಸು ಮಸಿಯದಕ್ಕಾಗಿ ಸ್ತೋತ್ರ.
ತಂದೆಯಾದ ದೇವ ಯೇಸುವೆ, ಕೇಡು ಮಾಡೋನು ಸ್ವಾಮಿ, ಕೇಡಿಗೆ ತುತ್ತಾದ ರಾಜ್ಯ, ಅವನೇ ಗುರಿಯಾದ ಸ್ವಾಮಿ.
ಸ್ತೋತ್ರ. ಯೇಸು ಪ್ರಭು ಸ್ತೋತ್ರ. ಯೇಸು ಸ್ತೋತ್ರ.
ಅಪ್ಪ ತಂದೆಯಾದ ದೇವರ ಯೇಸಪ್ಪ, ತೆಗ್ಗು ತೋಡನು ಸ್ವಾಮಿ, ಅದೇ ತೆಗಿ ಅವನೇ ಬಿದ್ದೋದ ರಾಜ್ಯ.
ಯೇಸು ಸ್ತೋತ್ರ. ಪ್ರಭು ಸ್ತೋತ್ರ.
ಕೆಡಕನ ನಾಶ ಮಾಡಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ವೈರಿ ಚೆದುರೋಗಿದ್ದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ಯಾರ್ಯಾರು ನಿನ್ನ ಮಕ್ಕಳ ಸಂಕಟದ ಸಿಗಬಿದ್ದರೋ ಆ ಸಂಕಟದಿಂದ ಹೊರಗಡೆ ಕರ್ಕೊಂಬ ಸ್ವಾಮಿ.
ಹೌದು ದೇವರೇ. ಸ್ತೋತ್ರ.
ಯಾರ್ಯಾರು ಸೋಲು ಕಾಣ್ತಾ ಇದಾರಪ್ಪ, ಸೋಲಿನಲ್ಲಿ ಗೆಲುವು ಕೊಡು ಕರ್ತನೆ.
ಹೌದು ತಂದೆ, ಸ್ತೋತ್ರ. ಹೌದು ಸ್ತೋತ್ರ.
ಯಾರ ದುಃಖದಲ್ಲಿ, ಭಾರದಲ್ಲಿ, ನೋವದಲ್ಲಿ, ಚಿಂತೆಯಲ್ಲಿ, ಮಾನಸಿಕದಲ್ಲಿ, ಡಿಪ್ರೆಷನ್ ಅಲ್ಲಿ ಹೋಗಿದ್ದಾರೆ ಸ್ವಾಮಿ, ಅಂತವ್ರು ಇಗೋ ನಾ ಇದ್ದೇನೆ ಅಂತೇಳಿ ಮಾತಾಡೋ ಕರ್ತನೆ.
ಸ್ತೋತ್ರ. ಹೌದು ದೇವರೇ, ಸ್ತೋತ್ರ. ಹೌದು ತಂದೆ, ಸ್ತೋತ್ರ.
ಯುದ್ಧ ಯೆಹೋವನದಾಗ್ಯದ ಅಂತ ಹೇಳು ಸ್ವಾಮಿ.
ಹೌದು ತಂದೆ, ಸ್ತೋತ್ರ.
ನಿನ್ನನ್ನು ಉದ್ಧಾರಿಸಲು ನಾನೇ ನಿನ್ನೊಂದಿಗೆ ಇರುವೇನಂತೇಳಿ ವಾಕ್ಯ ಕೊಟ್ಟಿದ್ದಿ.
ಹೌದು ರಾಜ, ಸ್ತೋತ್ರ.
ನೀ ಪ್ರತಿಯೊಬ್ಬರ ಸಂಗಡ ಇದ್ದಿದ್ದಿ ಕರ್ತನೆ. ನಿನ್ನ ಮಕ್ಕಳಿಗೆ ನೀ ಜಯ ಕೊಡ್ತದೆ ಕಾಯಿ ಸ್ತೋತ್ರ.
ಸ್ತೋತ್ರ. ಸ್ತೋತ್ರ.
ನೀನೇ ಸ್ವಯಂ ಯುದ್ಧ ಮಾಡ್ತದೆ ಕಾಯಿ ಸ್ತೋತ್ರ. ನಿನ್ನ ಮಕ್ಕಳಿಗೆ ನೀ ಹೊರಗಡೆ ಕರ್ಕೊಂಡ್ ಬರ್ತದೆ ಕಾಯಿ ಸ್ತೋತ್ರ.
ಸ್ತೋತ್ರ. ಸ್ತೋತ್ರ.
ಅವರಿಗೆ ಬೆಳಕಾಗಿ ನೀ ನಿಂದಿರಿಸಿದ ಕಾಯಿ ಸ್ತೋತ್ರ.
ಸ್ತೋತ್ರ.
ಇಂಥ ಒಳ್ಳೆ ವಾಕ್ಯಕ್ಕಾಗಿ ಸ್ತೋತ್ರ. ನಿನ್ನ ಮಾತಿಗಾಗಿ ಸ್ತೋತ್ರ. ನೀ ನಮ್ಮನ್ನು ಬಲಪಡಿಸಿದಕ್ಕಾಗಿ ಸ್ತೋತ್ರ. ಈ ವಾಕ್ಯ ಕೇಳಿದರೆಲ್ಲರೂ ಬಲ ಹೊಂದಲಿ ಸ್ವಾಮಿ. ಅವರಿಗೆ ಬಲ ಸಿಕ್ಕಿದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಆಮೇನ್. ತಂದೆ ಕೋಟಿ ಕೋಟಿ ಸ್ತೋತ್ರ.
ಯೇಸುನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದೇನೆ ಪರಲೋಕ ತಂದೆ, ಆಮೇನ್.
ಆಮೇನ್. Praise Lord, praise Lord, praise Lord.